ಒಂದು ಇ ಎಮ್ I ನಿಮ್ಗೆ ಇಷ್ಟು ಬರುತ್ತೆ ಸರ್, ಇಷ್ಟು ತಿಂಗಳು ಕಟ್ಟಬೇಕು ಅಂತ ನಿಮ್ಮ ಹತ್ರ ಕ್ಲಿಯರ್ ಕ್ಲಾರಿಫಿಕೇಶನ್ ತೊಗೊಂಡಾದ್ಮೇಲೆ ಅದು ಏಯ್ಟೀನ್ ಪರ್ಸೆಂಟ್ ಇದ್ದೇ ಹೆಚ್ಚು ತರ್ಟಿ ಟು ಪರ್ಸೆಂಟ್ ಅದು ನೀವು ಹ್ಞೂ ಅಂತ ಇ ಎಮ್ I ಒಪ್ಕೊಂಡಾದ್ಮೇಲೆ ಸರಿ ಆಯ್ತಮ್ಮ ಇಷ್ಟು ಇ ಎಮ್ I okay ಅಂತ ನೀವು ಒಪ್ಕೊಂಡಿದ್ದೀರಲ್ವ ನೀವು ಅವ್ರ ಹತ್ರ?
ಓಕೆ,
ಸರ್ ನನ್ನ ಕೆಲಸ ಅದು, ನಾನು ನಿಮ್ಮ ಹತ್ರ ಇ ಎಮ್ I collect ಮಾಡೋದು, ನೀನು ಅಲ್ಲೇ ಹೋಗಿ ಕಟ್ತೀನಿ ಅಂತಂದರೆ ಆಗೋದಿಲ್ಲ ಅದು.
ನಾನು ಅಲ್ಲೇ ಕಟ್ತೀನಿ ಸರ್, ನಾನು ಅಲ್ಲೇ ಕಟ್ತೀನಿ ಅವತ್ತು.
ಅದನ್ನ ಅರ್ಥ ಮಾಡ್ಕೊಳ್ಳಿ.
ಆಯಿತು ಸರ್.
ನಾವೆಲ್ಲಿ ನಾವೆಲ್ಲಿಂದ ಬರ್ತಾ ಇದ್ದೀವಿ ಹಾಗಾದರೆ?
ಹ್ಞೂ, ಎಲ್ಲಿಂದನ ಬನ್ನಿ.
ನಾವು ಬ್ಯಾಂಕಿಂದ ತಾನೇ ಬರ್ತಾ ಇದ್ದೀವಿ, ಬೇರೆ ಕಡೆಯಿಂದ ಬರ್ತಾ ಇದ್ದೀವಿ.
ಆಯಿತು, ಹಾಂ ಬನ್ನಿ ಬನ್ನಿ, ಬ್ಯಾಂಕಿಂದ ಬನ್ನಿ
ಎಲ್ಲಿ ಬರ್ತಿದ್ದಾರೆ ಹೇಳಿ, ಅದೇ ಮನೆ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಹೇಳಿ ಬರ್ತೀನಿ ನಾನೇ.
ಸರ್. ಸರ್ ಕೊಟ್ಟಿದ್ದೀವಲ್ಲ ಸರ್ ಡಾಕ್ಯುಮೆಂಟ್ಸಲ್ಲಿ, ನೀವು ಬನ್ನಿ ಸರ್.
ಅಯ್ಯ ನೀನು, ನಾನು ಹೇಳೋದು ನಿಮ್ಗೆ ಅರ್ಥ ಆಗ್ತಾ ಇದೆಯಾ? ಎಲ್ಲಿ ಬರುತ್ತೆ ಅಂತ ಹೇಳಿ ಬರ್ತೀನಿ ಅಂತ.
ಏನು ಬರೀ ಲ್ಯಾಂಗ್ವೇಜ್, ಬ್ಯಾಡ್ ಲ್ಯಾಂಗ್ವೇಜ್ ಅಯ್ಯ ನೀನ ಅಂದರೆ ಏನು ಬ್ಯಾಡ್ ಲ್ಯಾಂಗ್ವೇಜ್ ಯೂಸ್ ಮಾಡ್ತಾ ಇದೀಯಾ ಅಂದರೆ?
ಏ ನಿನಗೆಲ್ಲ
ಇಲ್ಲ, ಇವಾಗ ನೀವು ತರ್ಟಿ ಟೂ ಪರ್ಸೆಂಟೇ ಕಟ್ಟಬೇಕಂತ.
ಸರ್ ತರ್ಟಿ ಟು ಏನು ನಿಮ್ಗೆ ಏನು ಇಂಟ್ರೆಸ್ಟ್ ರೇಟ್ ಆಫ್ ನೀವು ತೊಗೊಬೇಕಾದ್ರೆ ಏನು ಇಂಟ್ರೆಸ್ಟ್ ರೇಟ್ ಆಫ್ ಇರುತ್ತೋ ಅದೇ ಅಮೌಂಟ್ ನೀವು ಪೇಮೆಂಟ್ ಮಾಡ್ಬೇಕು.
ನಮ್ಗೆ ಇಂಟ್ರೆಸ್ಟು ಇಂಟ್ರೆಸ್ಟ್ ಏಯ್ಟೀನ್ ಪರ್ಸೆಂಟ್ ಅಂತ ಹೇಳಿದ್ದಾರೆ ನಮಗೆ.
ಯಾ ಸರ್, ಈಗ ಏಯ್ಟೀನ್ ಪರ್ಸೆಂಟ್ ಇದ್ದಿದ್ರೆ ನಾ ನೀವು ಓ ಟಿ ಪಿ ವೆರಿಫಿಕೇಷನ್ ಎಲ್ಲ ಮಾಡಿದಾಗ ನಿಮ್ಗೆ ಅಲ್ಲೇ ಗೊತ್ತಾಗ್ತಾ ಇತ್ತಲ್ಲ. ಅಲ್ಲಿ ಬಂದಾಗ ನಿಮಗೆ ಚಾರ್ಟ್ ಎಲ್ಲ ನಿಮಗೆ ಫಸ್ಟೇ ಕಳ್ಸ್ಕೊಂಡು ಕೊಡ್ತಾರಲ್ಲ, ಇಷ್ಟು ತಿಂಗ್ಳಿಗೆ ಇ ಎಮ್ I ಇಷ್ಟಿಷ್ಟು ಬರುತ್ತೆ.
ವೇ ಟಿ ಪಿ ವೆರಿಫಿಕೇಷನ್ ಆದರೆ ಏನಾರ ನಮ್ಮದು ಜಮೀನು ತೋಟ ಏನಾರ ಬರ್ದು ಕೊಟ್ಟಿದ್ದೀವ ಸರ್ ನಾವು?
ನಾನು ಹೇಳದ್ನ ನಿಮ್ಮ ಜಮೀನು ಮನೆ ಎಲ್ಲ ಬರ್ಕೊಂಡು ಕೊಟ್ಟಿದ್ದೀರ ತಾನೇ ಹೇಳದ್ನಾ?
ಹ್ಞೂ ಹ್ಞೂ ಮತ್ತೆ ಹೆಂಗೆ ಹೇಳ್ತೀರಲ್ಲ ಸರ್, ನೀವು ಸೈನ್ ಮಾಡಿರ್ತೀರ, ನೀವು ಇದು ಮಾಡಿರ್ತೀರ, ಅದು ಮಾಡಿರ್ತೀರ ಅಂತಂದರೆ
ಅಲ್ಲ ನಾನೇ ಹೇಳಿದ್ದೆ, ಅಲ್ಲ ನಾನು ಹೇಳಿದ್ದೀನಿ ಸರ್, ನಾನು ನಾನು ಹೇಳಿದ್ದೀನಾ ಅಂತ ಕೇಳಿದೆ ಸರ್. ನಾನು ನಿಮಗೆ ನಿಮ್ಮ ಜಮೀನು ಮನೆ ಎಲ್ಲ ಬರ್ಕೊಂಡು ಕೊಟ್ಟಿದ್ದೀರ ಅಂತ ನಾನು ಏನಾದ್ರು ಹೇಳಿದ್ನಾ?
ಕಟ್ಟಲೇಬೇಕು, ಅದು ಮಾಡಲೇಬೇಕಂದ್ರೆ ಆಯ್ತು ಬಿಡಿ ಸರ್. ನಮ್ಗೆ ರೂಲ್ಸ್ ಆ ರೂಲ್ಸ್ ಮಾತಾಡಬಾರ್ದು ಸರ್, ಆ ಥರ Rules ಮಾತಾಡಿದ್ರೆ ಹೆಂಗೆ ಹೇಳಿ ನೀವು?
ಕಟ್ಟಲೇಬೇಕು, ಇ ಎಮ್ I ತೊಗೊಂಡು ಇ ಎಮ್ I ತೊಗೊಂಡಿರೋದ್ರೆ ಕಟ್ಟಲೇಬೇಕಲ್ವ sir?
ಹ್ಞೂ
Sir E M I ಈಗ ತೊಗೊಂಡು ನಿಮ್ದು ಇ ಎಮ್ I date ಇರೋದು ಐದನೇ ತಾರೀಕು ಸರ್. ಇವತ್ತು ಎಷ್ಟು ಸರ್ ಡೇಟ್ ಹಾಗಾದರೆ?
ಐದನೇ ತಾರೀಕಲ್ಲ ಸರ್, ನಿಮ್ಗೆ ಅದು ಗೊತ್ತಿಲ್ಲ, ಎರಡನೇ ತಾರೀಕು ಇರೋದು E M I date.
Sir ನೀವು ಅಟ್ಲೀಸ್ಟ್ ರೀಪೇಮೆಂಟ್ ಮಾಡೋದಕ್ಕೆ ನಾವು ಟೈಮ್ ಕೊಟ್ಟಿದ್ದೀವಿ ಸರ್ ಮೂರು ದಿವಸ,
ಹಾಂ,
ಅದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ
ಅಲ್ಲ ನಮ್ಗೆ ಮೋಸ ಮಾಡ್ದಂಗಲ್ಲ. ನಮ್ಮ ಕನ್ನಡ ಈಗ ಅಗ್ರಿಮೆಂಟ್ ಕನ್ನಡದಾಗ ಕೊಟ್ಟಿದ್ರೆ ನಮ್ಗೆ ನೀಟಾಗಿ ತಿಳಿತದೆ, ನೀವೆಲ್ಲ ಇಂಗ್ಲೀಷಲ್ಲಿ ಕೊಟ್ಬಿಟ್ಟಿದ್ರೆ ಅದ್ರಲ್ಲಿ ನಮ್ಗೆ ಹೆಂಗೆ ಗೊತ್ತಾಗ್ತದೆ ಹೇಳಿ?
ಸರ್. ಅಗ್ರಿಮೆಂಟ್ ಒಂದು ನಿಮಿಷ ಸರ್, ನಿಮಗೆ ಇ ಎಮ್ I ಎಷ್ಟು ನಿಮ್ಗೆ ಅವ್ರು ಸ್ಟಾರ್ಟಿಂಗಲ್ಲಿ ಹೇಳಿದ್ರು ಸರ್, ಇಷ್ಟು ಒಂದು ಇ ಎಮ್ I ಬರುತ್ತೆ, ಇಷ್ಟಿಷ್ಟು ಇ ಎಮ್ I ಕಟ್ಟಬೇಕು ಅಂತ ನಿಮ್ಗೆ ಹೇಳಿ ಹೇಳಿಲ್ವಾ ಸರ್ ಅವರು?
ನಮ್ಗೆ ಬಡ್ಡಿ ಏಯ್ಟೀನ್ ಪರ್ಸೆಂಟ್ ಅಂತ ಹೇಳಿದಾರೆ ಸರ್, ತರ್ಟಿ ಟೂ ಹಾಕಿದ್ದು ನಮ್ಗೆ ಗೊತ್ತಾಗಿಲ್ಲ, ಆಮೇಲೆ ಗೊತ್ತಾಗಿರೋದು ನಮಗೆ ತರ್ಟಿ ಟೂ ಪರ್ಸೆಂಟು.
ಸರ್ ಆಯ್ತು ಸರ್, ಆಯಿತು, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸರ್, ಒಂದು ನಿಮಿಷ ನಾನು ಹೇಳಿದ್ಕೊಳ್ಳಿ.
ಹಾಂ ಹೇಳಿ ಹೇಳಿ ಹೇಳಿ.
ಈಗ ನಿಮ್ಮದು ಲೋನು ಟೆನ್ಯೂರ್ ಇಷ್ಟು ಬರುತ್ತೆ ಸರ್, ಇಷ್ಟು ಇ ಎಮ್ I ಕಟ್ಟಬೇಕು ಅಂತ ನೀವು ಹೇಳಿದಾಗ ನೀವು ಅಲ್ಲೇ ಒಂದು ನಿಮಿಷ ಕ್ಯಾಲ್ಕುಲೇಷನ್ ತೊಗೊಂಡು ಹಾಕೊಂಡು ನಿಮಗೆ ಅಲ್ಲೇ ಗೊತ್ತಾಗ್ತಾ ಇತ್ತಲ್ವ ನಿಮಗೆ ಎಷ್ಟು ಪರ್ಸೆಂಟ್ ಇಂಟ್ರೆಸ್ಟ್ ಬೀಳ್ತಾ ಇದೆ, ಎಷ್ಟು ನಾನು ಎಕ್ಸ್ಟ್ರಾ ಕಟ್ತೀನಿ ಅಂತ ನಿಮ್ಗೆ ಅಲ್ಲೇ ಗೊತ್ತಾಗ್ತಾ ಇತ್ತಲ್ವಾ? ನೀವು ಲೋನ್ ತೊಗೊಂಡಾಗ ಸರಿ ಆಯ್ತು, ಹಾಂ ನೀವು ಲೋನ್ ತೊಗೊಂಡಾಗ
ಹೌದಲ್ವಾ? ನಮ್ಗೆ ಗೊತ್ತಾಗಿಲ್ಲಲ್ಲ, ನಮ್ಗೆ ಗೊತ್ತಾಗ್ಲಾರ್ದಕ್ಕೆ ಹೇಳ್ತಾ ಇದ್ದೀವಿ.
ಸರ್ ಈಗ
ನಿಮ್ಮಷ್ಟು ಹುಷಾರಿಲ್ಲ, ಕ್ಯಾಲ್ಕುಲೇಷನ್ ಮಾಡೋಕ್ಕಾಗಿಲ್ಲ ನಮಗೆ.
ಸರ್ ಈಗ ಅವರು ನಿಮಗೆ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ ಸರ್, ಇ ಎಮ್ I ಇಷ್ಟು ಅಮೌಂಟು ಇಷ್ಟು ತಿಂಗಳು ನಿಮಗೆ ಬರುತ್ತೆ ಅಂತ.
ಹೌದು ಸರ್, ನಮ್ಗೆ ಕ್ಯಾಲ್ಕುಲೇಷನ್ ಮಾಡೋಕ್ಕಾಗಿಲ್ಲ ಅಷ್ಟೊಂದು, ನಿಮ್ಮಷ್ಟು ಫೈನಾನ್ಸ್ ನಮಗೆ ನಾಲೆಡ್ಜು ಇಲ್ಲ. ನಮ್ಗೆ ಏಯ್ಟೀನ್ ಪರ್ಸೆಂಟ್ ಅಂದ ತಕ್ಷಣ ನಾವು ಸಡನ್ನಾಗಿ ತೊಗೊಂಬಿಡ್ತೇವೆ. ಅಲ್ಲಿ ನೋಡಿದ್ರೆ ತರ್ಟಿ ಟೂ ಪರ್ಸೆಂಟ್ ಅಂತ ಮೆನ್ಷನ್ ಮಾಡಿದ್ದಾರೆ.
ಹಾಂ
ಹ್ಯಾಂಗೆ ಈಗ ಸರಿ, ಹ್ಯಾಂಗೆ ಕಟ್ಟೋದು ನಾವು ಹೇಳಿ ನೋಡೋಣ? ಮೋಸ ಮಾಡ್ದಂಗಲ್ವಾ ನೀವು?
ಅಲ್ಲ ಸರ್, ಮೋಸ ಮಾ ಅದು ಹೆಂಗೆ ಮೋಸ ಮಾಡ್ದಂಗೆ ಅಂತ ಹೇಳ್ತಿದ್ರೆ ಗೊತ್ತಾಗ್ತಾ ಇಲ್ಲ ಸರ್. ನಿಮ್ಗೆ ಅವ್ರು ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ ನಿಮಗೆ ಸರ್, ಇಷ್ಟು ತಿಂಗಳು ಒಂದು ಇ ಎಮ್ I ನಿಮ್ಗೆ ಇಷ್ಟು ಬರುತ್ತೆ ಸರ್, ಇಷ್ಟು ತಿಂಗಳು ಕಟ್ಟಬೇಕು ಅಂತ ನಿಮ್ಮ ಹತ್ರ ಕ್ಲಿಯರಾಗಿ ಕ್ಲಾರಿಫಿಕೇಷನ್ ತೊಗೊಂಡಾದ್ಮೇಲೆ ಅದು ಏಯ್ಟೀನ್ ಪರ್ಸೆಂಟ್ ಇದ್ದೇ ಹೆಚ್ಚು ತರ್ಟಿ ಟು ಪರ್ಸೆಂಟ್ ಅದು ನೀವು ಹ್ಞೂ ಅಂತ ಇ ಎಮ್ I ಒಪ್ಕೊಂಡಾದ್ಮೇಲೆ ಸರಿ ಆಯ್ತಮ್ಮ ಇಷ್ಟು ಇ ಎಮ್ I okay ಅಂತ ನೀವು ಒಪ್ಕೊಂಡಿದ್ದೀರಲ್ವ ನೀವು ಅವ್ರ ಹತ್ರ?
ಸರಿ ಬಿಡಿ ಸರ್, ನಾನು ಆಯ್ತು ಕೋರ್ಟಲ್ಲೇ ಕಟ್ತೀನಿ ಬಿಡಿ ಸರ್. ಹೌದು.
ಹೋಟೆಲ್ಲಾ?
ಹ್ಞೂ
ಹೋಟೆಲ್ ಏನಕ್ಕೆ ಕಟ್ತೀರಾ ಸರ್?
ಇಲ್ಲ ಇಲ್ಲೇ ಕಟ್ಬೇಕಂತೇನಿಲ್ವಲ್ಲ ಸರ್, ನಾವು ನ್ಯಾಯ ಕೇಳಲಿಕ್ಕಂದ್ರೆ ಅಲ್ಲಿಯೂ ಕಟ್ಬೋದು, ಏನು ತೊಂದರೆ ಇಲ್ಲಲ್ಲ.
ಅಲ್ಲಿ ನ್ಯಾಯ ಕಳ್ವಕ್ಕೆ ಅಂತಂದರೆ ಎಲ್ಲಿ ನಿಮ್ಮ ಮನೆ ಎಲ್ಲಿ ಬರುತ್ತೆ ಹೇಳಿ?
ನಮ್ಮ ಮನೆ ನಿಮ್ಗೆ ಅಡ್ರೆಸ್ ತೊಗೊಂಡಿರಲ್ವಾ ಸರ್ ಪೇಪರಲ್ಲಿ ನೀವು?
ಅದೇ ಅದೇ ಎಲ್ಲಿ ಎಲ್ಲಿ ಬರುತ್ತೆ ಅಂತ ಹೇಳಿ. ಅದೇ ಇಲ್ಲಿ ಯಲಹಂಕ ಹತ್ರ ಇದ್ದೆ ಅವ್ರು.
ಅಲ್ಲ, ತೊಗೊಂಡಿಲ್ವಾ ನೀವು? ತೊಗೊಂಡಿಲ್ವಾ ಪೇಪರಲ್ಲಿ ಅಡ್ರೆಸ್?
ಸರ್ ತಗೊಂಡಿದ್ದೀವಿ, ಎಲ್ಲಿ ಬರುತ್ತೆ ಅಂತ ಹೇಳಿ.
ಗೊತ್ತಿಲ್ಲ ಸರ್, ನನಗೂ ಗೊತ್ತಿಲ್ಲ.
ಗೊತ್ತಿಲ್ವ? ಹಂಗಾರೆ ಮನೆ ಹತ್ರ ಬಂದೇ ಮಾತಾಡ್ಬೇಕಾಗಾದ್ರೆ.
ಹಾಂ, ಬನ್ನಿ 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 ಬನ್ನಿ
ಎಲ್ಲಿ ಬರುತ್ತೆ ಸರ್ ಇದು?
ಬಂದು ಮಾತಾಡಿ ಸರ್ ಮನೆ ಹತ್ರ.
ಅದು ಅದು ಎಲ್ಲಿ ಎಲ್ಲಿ ಬರುತ್ತೆ ನಿಮ್ಮದು?
ಅಲ್ಲ, ನೀವು ತೊಗೊಂಡಿರ್ತೀರಲ್ಲ ಲೋನ್ ಕೊಡಬೇಕಾದ್ರೆ ತೊಗೊಂಡಿರಲ್ವಾ ಡಾಕ್ಯುಮೆಂಟ್ಸ್ ತೊಗೊಂಡಿರಲ್ವಾ?
ಸರ್ ತಗೊಂಡಿದ್ದೀವಿ, ಒಂದು ನಿಮಿಷ ಇರಿ, ಇದೇ ಅಡ್ರೆಸ್ಸನ್ನು ಒಂದು ಸಿಂಬ ಕನ್ಫರ್ಮ್ ಮಾಡಿ ಒಂದು ನಿಮಿಷ. Mallikarjun Mallikarjun care of Adinarayana, number one seventy four, Canara Bank ಅಂತ ಇದೆ, ಬೆಂಗಳೂರು ಸಿಕ್ಸ್ಟಿ ಫೋರ್.
ಹ್ಞೂ, ಆಯ್ತು, ಅದೇ ಅಡ್ರೆಸ್ಸೇ ಬನ್ನಿ.
ಎಲ್ಲಿ ಬರುತ್ತೆ ಇದು? ಯಾವ ಏರಿಯಾದಲ್ಲಿ ಬರುತ್ತೆ ಸರ್ ಇದು? ಬೆಂಗಳೂರು ಸಿಕ್ಸ್ಟಿ ಫೋರ್ ಅಂತ ಪಿನ್ ಕೋ ಇದು ಮಾತ್ರ ಇದೆ.
ಅಡ್ರೆಸ್ ಇದೆಯಲ್ಲ ಸರ್, ಆಯಿತು ಬನ್ನಿ.
ಅದು ಸರ್ ನಾನು ಹೇಳ್ತಾ ನಿಮ್ಗೆ ಅರ್ಥ ಆಗ್ತಿದೆ. ನಿಯರ್ ಕೆನರಾ ಬ್ಯಾಂಕ್ ಅಂತ ಕೊಟ್ಟಿದ್ದಾರೆ ನನಗೆ. Adinarayana number one seventy four near Canara Bank ಅಂತ ಇದೆ.
ಆಯ್ತು ಆಯಿತು, ಬನ್ನಿ, ಅಲ್ಲಿಗೆ ಬನ್ನಿ.
ಅದು ಎಲ್ಲಿ ಬರುತ್ತೆ ಅಂತ ಹೇಳಿ ಸರ್, ಬರ್ತೀನಿ. ಅದನ್ನೇ ಹೇಳ್ತಾ ಇದ್ದೀನಲ್ವ, ಬನ್ನಿ ಬನ್ನಿ ಅಂದರೆ ಎಲ್ಲಿ, ಯಾವ ಏರಿಯಾ?
ಅದು ನೀವು ಅಡ್ರೆಸ್ ತೊಗೊಂಡಿರ್ತೀರ ಯಾವ ಏರಿಯಾ ಅಂತಂದರೆ?
ನನಗೆ ನಿಮ್ದು ಆಧಾರ್, ನಾನು ನಿಮ್ಗೆ ಆಧಾರ್ ನಿಮ್ಮ ನಿಮ್ದು ಆಧಾರ್ ಕಾರ್ಡ್ ನಮಗೆ ಕೊಟ್ಟಿದ್ದಾರೆ. ಆಧಾರ್ ಕಾರ್ಡ್ ಬಂದ್ಬಿಟ್ಟು ನಿಮ್ದು ಊರು ಅಡ್ರೆಸ್ ಇದೆ.
ಹಾಂ
ನನಗೆ ಇಲ್ಲಿ ನಿಮ್ಮ ಶಾರ್ಟ್ ಅಡ್ರೆಸ್ ಇಷ್ಟೇ ಇದೆ, care of Adinarayana Reddy, number one seventy four, near Canara Bank, Bengaluru urban, pin code five six double zero six four ಅಂತ ಇದೆ.
ಹಾಂ, ಅಂದರೆ ನೀವು ಹದಿನೆಂಟು ಪರ್ಸೆಂಟ್ ಅಂತ ಹೇಳ್ಬಿಟ್ಟು ನೀವು ತರ್ಟಿ ಟೂ ಪರ್ಸೆಂಟ್ ಎಷ್ಟಾನು ಹಾಕೋಬೋದು.
ಅದೇ ಎಲ್ಲಿ ನಿಯರ್?
ನಾವು ಮಾತ್ರ ನಿಮ್ಗೆ ಈ ಥರ ಇದು ಹೇಳಿದ್ರೆ ನಿಮ್ಗೆ ಕೋಪ ಬಂದ್ಬಿಡುತ್ತೆ ಅಲ್ವಾ ಸರ್?
ನಾನು ಕೋಪ ಎಲ್ಲಿ ಸರ್?
ಹಂಗೆ ಹಾಂ
ನಮ್ದು ಇ ಎಮ್ ಐ ಕಟ್ಟಿ ಅಂತಕ್ಕೆ ನಾನೇನು ಕೋಪ ಮಾಡ್ಕೊಂಡು ನಿಮ್ಮ ಹತ್ರ ಜಗಳ ಮಾಡೋಕ್ಕೆ ಬರ್ತಾ ಇದ್ದೀನಿ? ಇ ಎಮ್ ಐ ಕಟ್ಟಿ ಅಂತ ಹೇಳ್ತಾ ಇದ್ದೀನಿ ನಾನು ನಿಮ್ಮ ಹತ್ರ.
ಅಲ್ಲ, ಮತ್ತು ನಮಗೂ ನಮಗೂ ಇದಾಗಲ್ವಾ, ನಮಗೂ ಹೊಟ್ಟೆ ಉರಿಯಲ್ವಾ? ಹೆಂಗೆ ಆ ಥರ ಸ್ವಲ್ಪ ಅಮೌಂಟ್ ಆದರೆ ಏನಾನ ಮಾಡ್ಬೋದಾಗಿತ್ತು.
ಸರ್ ಹೆಂಗೆ ಸರ್ ಇವಾಗ ಲೋನ್
ನೀವು ಕೆ ನೀವು ರೌಂಡ್ ಅಪ್ ಕ್ಯಾಲ್ಕುಲೇಷನ್ ಹಾಕಿಲ್ಲ, ನೀವು ಸಹಿ ಸೈನ್ ಮಾಡಿದ್ದೀರಾ, ಅದು ಮಾಡಿದ್ದೀರಾ ಅಂತ ಹೇಳ್ತಾ ಇದ್ದೀರಾ. ನಮಗೆ ಏನು ಎದುರಿಸ್ತಾ ಇದ್ದೀರಂಗೆ ಆಗುತ್ತೆ ಸರ್ ನೀವು.
ಸರ್ ಅದು ನೀವು ಮಾಡಿರೋದು ಸರ್, ನಾನು ಮಾಡಿರೋದಲ್ಲ. ನಾನು ಎದುರಿಸ್ತಾ ಇಲ್ಲ ಸರ್.
ಹ್ಞೂ
ಅದು ನೀವಾಗ ನೀವು ತೊಗೊಂಡಿರೋದು ಲೋನು, ನಾವಾಗ ನಿಮ್ಗೆ ಫೋರ್ಸ್ ಮಾಡಿ ಇಲ್ಲ ಇದಾಗಿ ಮಾಡಿ ತೊಗೊಂಡು ನೀವೇ ತೊಗೊಂಡಿಲ್ಲ ಅಲ್ವಾ? ನಿಮ್ಗೆ ಕಷ್ಟ ಇದೆ ಅಂತ ಲೋನ್ ತೊಗೊಂಡಿದ್ದೀರಾ ಅಲ್ವಾ?
ಹಾಂ ಹಾಂ,
ಹಾಂ, ನಾವೇನಾದರೂ ಹೇಳಿದ್ವಾ ತೊಗೊಳ್ಳಿ ಸರ್ ಅಂತ ಹೇಳ್ಬಿಟ್ಟು? ನಿಮ್ಗೆ ಅಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ ಸರ್, ಒಂದು ಇ ಎಮ್ ಐ ಇಷ್ಟು ಬರುತ್ತೆ, ಇಷ್ಟು ವರ್ಷ ನೀವು ಕಟ್ಟಬೇಕು. ಸರಿ ಆಯಿತು, ನೀವೇ ಅಗ್ರಿ ಮಾಡಿದ್ದೀರಾ
ಆಯ್ತು ಆಯ್ತು ಸರ್, ಆಯ್ತು ಬಿಡಿ ಸರ್, ನಾನು ಮಾತು ಅಲ್ಲೇ ಕಟ್ತೀನಿ, ನೀವು ಬನ್ನಿ ಸರ್. ಓಕೆ,
ಸರ್. ನನ್ನ ಕೆಲಸ ಅದು, ನಾನು ನಿಮ್ಮ ಹತ್ರ ಇ ಎಮ್ ಐ ಕಲೆಕ್ಟ್ ಮಾಡೋದು, ನೀನು ಅಲ್ಲೇ ಹೋಗಿ ಕಟ್ತೀನಿ ಅಂತಂದರೆ ಆಗೋದಿಲ್ಲ ಅದು.
ನಾನು ಅಲ್ಲೇ ಕಟ್ತೀನಿ ಸರ್, ನಾನು ಅಲ್ಲೇ ಕಟ್ತೀನಿ ಅವತ್ತು.
ಅದನ್ನು ಅರ್ಥ ಮಾಡ್ಕೊಳ್ಳಿ.
ಆಯಿತು ಸರ್.
ನಾವೆಲ್ಲಿ ನಾವೆಲ್ಲಿಂದ ಬರ್ತಾ ಇದ್ದೀವಿ ಹಾಗಾದರೆ?
ಹ್ಞೂ, ಎಲ್ಲಿಂದನ ಬನ್ನಿ.
ನಾವು ಬ್ಯಾಂಕಿಂದ ತಾನೇ ಬರ್ತಾ ಇದ್ದೀವಿ, ಬೇರೆ ಕಡೆಯಿಂದ ಬರ್ತಾ ಇದ್ದೀವಿ.
ಆಯಿತು, ಹಾಂ ಬನ್ನಿ ಬನ್ನಿ, ಬ್ಯಾಂಕಿಂದ ಬನ್ನಿ
ಎಲ್ಲಿ ಬರ್ತಿದ್ದಾರೆ ಹೇಳಿ, ಅದೇ ಮನೆ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಹೇಳಿ ಬರ್ತೀನಿ ನಾನೇ.
ಸರ್. ಸರ್ ಕೊಟ್ಟಿದ್ದೀವಲ್ಲ ಸರ್ ಡಾಕ್ಯುಮೆಂಟ್ಸಲ್ಲಿ, ನೀವು ಬನ್ನಿ ಸರ್.
ಅಯ್ಯ ನೀನು, ನಾನು ಹೇಳೋದು ನಿಮ್ಗೆ ಅರ್ಥ ಆಗ್ತಾ ಇದೆಯಾ? ಎಲ್ಲಿ ಬರುತ್ತೆ ಅಂತ ಹೇಳಿ ಬರ್ತೀನಿ ಅಂತ.
ಏನು ಬರೀ ಲ್ಯಾಂಗ್ವೇಜ್ ಬ್ಯಾಡ್ ಲ್ಯಾಂಗ್ವೇಜ್ ಅಯ್ಯ ನೀನು ಅಂದರೆ ಏನು ಬ್ಯಾಡ್ ಲ್ಯಾಂಗ್ವೇಜ್ ಯೂಸ್ ಮಾಡ್ತಾ ಇದೀಯಾ?
ಏ ನಿನ್ಗಲ್ಲಪ್ಪ ಹೇಳಿದ್ದು, ಇಲ್ಲಿ ಯಾವ್ದೋ ಮುಂದೆ ಗಾಡಿ. ಅಯ್ಯ ನಿಮ್ಗೆ ಹೇಳ್ತಾ ಇರೋದಲ್ಲ, ಮುಂದೆ ಯಾವ್ದೋ ಗಾಡಿ ಸಡನ್ ಆಗಿ ಬರ್ತಿದ್ದಾನೆ, ಅವ್ನಿಗೆ ಹೇಳ್ತಾ ಇದ್ದೀನಿ.
ಹಾಂ ಆಯಿತು ಬಾ, ನಾನು ಕಟ್ಟಲ್ಲ ಬಾ, ನೀನು ತಗೋ ಇಸ್ಕೊಂಡು ಹೋಗು.
ಆಯ್ತು ಸರಿ ಆಯ್ತು, ನಾನು ಅಲ್ಲಿಗೆ ಬರ್ತೀನಿ ರೀ, ಬಂದು ಮಾತಾಡ್ತೀನಿ.
ಹ್ಞೂ ಹಾಂ ಆಯಿತು ಬಾ ಬಾ.